Nithya jeevanaಗೆ ಸ್ವಾಗತ. ನಾನು ಇವತ್ತು ಮುಖದಲ್ಲಿ ಗ್ಲೋ ಬರಬೇಕು, ತುಂಬ ಸುಂದರವಾಗಿ ಕಾಣಿಸ್ಬೇಕು ಅಂತ ಅಂದರೆ ಏನು ಹಾಕಿದ್ರೆ ಅದು ತುಂಬ ಚೆನ್ನಾಗಿ ಬರುತ್ತೆ, ಎಷ್ಟೇ ಬ್ಲ್ಯಾಕ್ ಪ್ಯಾಚಸ್ ಇರಲಿ ತುಂಬ ಚೆನ್ನಾಗಿ ಕಾಣಿಸೋದು ಏನು ಅಂತ ಅಂದ್ಬಿಟ್ಟು ನಾನು ಇವತ್ತು ಅದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಯಾವ ಕ್ರೀಮ್ನ ಬಳಸ್ತಾ ಇದ್ದೀನಿ, ನನಗೂ ತುಂಬ ಇತ್ತು. ನನಗೆ ಯಾವ ಕ್ರೀಮ್ ಬಳಸಿ ಈ ಥರ ನನ್ನ ಮುಖ ತುಂಬ ಗ್ಲೋ ಆಗಿದೆ ಅಂತ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನಾನು ಆರು ತಿಂಗಳು ವರ್ಷದಿಂದ ಬಳಸ್ತಾ ಇದ್ದೀನಿ. ಬೇಗ ಆರು ತಿಂಗಳು ವರ್ಷ ಬೇಕಾಗಿಲ್ಲ ಇದಕ್ಕೆ, ಒಂದು ವಾರದಲ್ಲೇ ನಿಮಗೆ ಇದ್ರದ್ದು ರಿಸಲ್ಟ್ ಬಂದ್ಬಿಡುತ್ತೆ. ಮತ್ತು ಸ್ಕಿನ್ನು ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ, ಇದು ಡಾಕ್ಟ್ರಿಂದ ಇದಾಗಿರೋದು ಇದು. ಹಂಗಾಗಿ ನಿಮಗೆ ಸ್ಕಿನ್ ಎಫೆಕ್ಟ್ ಇಲ್ಲ, ಮತ್ತು ಸೈಡ್ ಎಫೆಕ್ಟ್ಸ್ ಇಲ್ಲ, ಸ್ಕಿನ್ನು ಬರ್ನ್ ಆಗೋದಿಲ್ಲ, ತುಂಬ ಗ್ಲೋ ಆಗುತ್ತೆ. ಹಚ್ಚಿದ ತಕ್ಷಣ ಒಂಥರ ತಣ್ಣಗೆ ಇರುತ್ತೆ, ಒಂಚೂರು ಎಫೆಕ್ಟ್ ಇಲ್ಲ ಇದು. ಹಾಗಾಗಿ ನಾನು ಇದ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಫಸ್ಟು ಫಾರ್ಟಿ ಪ್ಲಸ್ಸು ಮತ್ತು ನಾನು ಇವಾಗ ನಾನು ಯಾವ ಕ್ರೀಮ್ನ ಬಳಸಿ ನನ್ನ ಮುಖ ಗ್ಲೋ ಆಗಿದೆ ಅಂತ ಅದ್ರ ಬಗ್ಗೆ ನಾನು ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಗ್ಲಾರಿ ಲಾರಿಯಲ್ ಪ್ಯಾರಿಸ್ ಅಂತ ಅಂದ್ಬಿಟ್ಟು ಫಸ್ಟು ಫಾ ಈ ನೀವು ಈ ಲಾರಿಯಲ್ ಪ್ಯಾರಿಸ್ ಅಂತ ಅನ್ನೋದನ್ನು ನೀವು ಹೆಸರು ಕೇಳೇ ಇರ್ತೀರ. ಇದರಲ್ಲಿ ಶಾಂಪೂ ಮತ್ತು ಕ್ರೀಮುಗಳು ಬೇಕಾದಷ್ಟು ಕಾಸ್ಮೆಟಿಕ್ಸ್ ಬರ್ತಾ ಇತ್ತು. ಅದು ಯಾಕೋ ಗೊತ್ತಿಲ್ಲ, ಅದು ಲಾರಿಯಲ್ ಪ್ಯಾರಿಸಲ್ಲಿ ಫಸ್ಟು ಏಜ್ ಲಿಮಿಟು ಇಪ್ಪತ್ತು ವರ್ಷದಿಂದ ಅದನ್ನು ಶುರು ಮಾಡಬೇಕು. ನನಗೆ ಗೊತ್ತಿದ್ದಂಗೆ ಅದಕ್ಕೂ ಚಿಕ್ಕದಿದೆಯಲ್ಲೋ ಗೊತ್ತಿಲ್ಲ. ಅಲ್ಲಿ ಇದರಲ್ಲಿ ಮೆಡಿಕಲ್ ಸ್ಟೋರಲ್ಲಿ ಸಿಗದೆ twenty plus, thirty plus, forty plus, sixty plus ಅಂತ ಬರುತ್ತೆ. ಮುಖ ಸುಕ್ಕು ಬರೋದು ಅದನ್ನೆಲ್ಲ ಅವಾಯ್ಡ್ ಆಗತ್ತಂತೆ ಫಾರ್ಟಿ ಪ್ಲಸ್ ಮೇಲ್ಗಡೆ ಮೇಲೆ. ಅದನ್ನು ಅದೇನಕ್ಕೆ ಸ್ಟಾಪ್ ಮಾಡಿದ್ದಾರೆ ಏನೋ ಗೊತ್ತಿಲ್ಲ. ಇವಾಗ ಗ್ಲಾರಿಯಲ್ ಗ್ಲೈಕಾಲಿಕ್ ಬ್ರೈಟ್ ಅಂತ ಅಂದ್ಬಿಟ್ಟು ಕಂಪ್ನಿ ಅದೇನೇನೆ ಅದೇ ಕಂಪ್ನಿದನ್ನ ಇವಾಗ ಬಿಟ್ಟಿದ್ದಾರೆ. ಹೇಳ್ಬೇಕು ಅಂತಂದರೆ ಅದಕ್ಕಿಂತ ಇದು ಚೆನ್ನಾಗಿದೆ. ಮುಖದಲ್ಲಿರೋ ಕಲೆ ಆದಷ್ಟು ಬೇಗ ಬ್ರೈಟ್ ಆಗಿ ಹೋಗುತ್ತೆ, ಬಿ ಅದಕ್ಕಿಂತ ಬೇಗನೆ ಇದಾ ಇದಾಗುತ್ತೆ. ಇದರಲ್ಲಿ ಫಾರ್ಟಿ ಪ್ಲಸ್ಸು ಏಜಿನ ಲಿಮಿಟನ್ನು ಇದರಲ್ಲಿ ಕೊಟ್ಟಿಲ್ಲ, ಸುಮ್ಮನೆ ಹಂಗೇನೆ ಬರೀ ಗ್ಲೈಕಾಲಿಕ್ ಬ್ರೈಟ್ ಅಂತ ಕೊಟ್ಟಿದ್ದಾರೆ. ಈ ಕ್ರೀಮನ್ನು ಮುಖ ಕಲೆ ಇದ್ದವ್ರು ಮಾತ್ರ, ಚೆನ್ನಾಗಿದ್ದವರು ಹಂಗೆ ಇರಲಿ, ಮತ್ತು ಚೆನ್ನಾಗಿದ್ದವರು ಇನ್ನೂ ಸ್ವಲ್ಪ ಬ್ರೈಟ್ ಆಗುತ್ತೆ. ಹದಿನೆಂಟು ವರ್ಷದ ಮೇಲ್ಪಟ್ಟು ಎಂಬತ್ತು ವರ್ಷದವರೆಗೂ ಯಾರು ಬೇಕಾದರೂ ಬಳಸ್ಬೋದು ಇದನ್ನು, ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಒಂದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ನನಗೆ ಫಸ್ಟು ಈ ಹದಿನೈದು ಗ್ರಾಮ್ಗೆ ಇನ್ನೂರ ತೊಂಬತ್ತು ರೂಪಾಯಿ ಬಿದ್ದಿತ್ತು. ಮತ್ತು ಇವಾಗ ನಾನು ಅದಕ್ಕೇ ಈಗ ಕ್ರೀಮ್ ತರಿಸಿದ್ದೀನಿ. ನಾನು ನಿನ್ನೆ ನಾನು ಆರ್ಡರ್ ಮಾಡಿದ್ದೆ. ನಾನೇನು ಇದು ಅಡ್ವರ್ಟೈಸ್ ವಿಡಿಯೋ ಅಂತೂ ಅಲ್ಲ, ನಮ್ಮ ಹೆಣ್ಣಿಗೆ ಇದು ಪ್ರಮೋಷನ್ ವಿಡಿಯೋ ಅಂತ ಏನಲ್ಲ. ಇದು ತುಂಬ ಹೆಣ್ಮಕ್ಳಿಗೆ, ನಾನು ಹೊರಗಡೆ ಹೋಗುವಾಗ ಬರುವಾಗ ನಾನು ನೋಡ್ತೀನಲ್ಲ, ತುಂಬ ಹೆಣ್ಮಕ್ಳಿಗೆ ಆ ಥರ ಬ್ಲ್ಯಾಕ್ ಪ್ಯಾಚಸ್ ಇದೆ ನೋಡಲಿ. ಒಂದು ಹತ್ತು ಜ ನನಗೆ ತುಂಬಾ ಅದು ಬ್ಲ್ಯಾಕ್ ಪ್ಯಾಚಸ್ ಥರ ಇತ್ತು, ನಾನು ಯೂಸ್ ಮಾಡಿದೆ.
ಈ ಒಂದು.
ಇವಾಗ ನನಗೆ ಹೋಗಿದೆ ಅದು. ಅದಕ್ಕೆ ಬೇರೆಯವರು ಯೂಸ್ ಮಾಡಿ ಆ ಎಲ್ಲರೂ ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ಬಂದಿದೆ, ಅಮೆಜಾನ್ನಲ್ಲಿ ನಾನು ಬುಕ್ ಮಾಡಿದ್ದೆ, ಅಮೆಜಾನಿಂದ ಬಂದಿದೆ. ಇವಾಗ ನಾನು ತರ್ಟಿ ಪ್ಲಸ್ಗೂ ಇದು ಹದಿನೈದು ಎಮ್ ಎಲ್ಗೂ ನಲ್ವತ್ತು ರೂಪಾಯಿ ಟ್ರಾನ್ಸ್ಪೋರ್ಟ್ ಚಾರ್ಜ್ ಹೇಳಿದ್ರು. ಹಂಗಾಗಿ ನಾನು ಮೂವತ್ತು ಎಮ್ ಎಲ್ ಅದನ್ನು ನಾನು ತರಿಸಿದ್ದೀನಿ. ಇದಕ್ಕೂ ಅಷ್ಟೇ ನಲ್ವತ್ತು ರೂಪಾಯಿ ಇದು ಟ್ರಾನ್ಸ್ಪೋರ್ಟ್ ಚಾರ್ಜ್ ಆಗುತ್ತೆ. ಮೂವತ್ತು ಗ್ರಾಮ್ ಕ್ರೀಮಿಗೆ ಇದಕ್ಕೆ ಐನೂರು ರೂಪಾಯಿ ಬೀಳುತ್ತೆ. ಮತ್ತು ಟ್ರಾನ್ಸ್ಪೋರ್ಟ್ ಚಾರ್ಜು ಮತ್ತು ಕ್ರೀಮು ಎರಡು ಸೇರಿ ನಾನ್ನೂರ ಎಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಬೇಕಾದರೆ ನಾನು ಇದನ್ನು ಫೋಟೋ ತೆಗೀರೋ ಆ್ಯಪ್ದು ಶಾಪಿಂಗ್ ಲಿಂಕ್ನ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಈ ಕ್ರೀಮು ತುಂಬಾ ಒಳ್ಳೆಯದು ಸ್ನೇಹಿತರೆ, ಬಳಸಿ. ಈ ಥರ ಕಲೆ ಇರೋರು ಮಾತ್ರ ಬಳಸಿ. ಇದು ತುಂಬ ಚೆನ್ನಾಗಿರುತ್ತೆ, ಬಳಸಿ. ನೀವು ಬ್ಯೂಟಿ ಪಾರ್ಲರ್ಗೆಲ್ಲ ಹೋದರೆ ಅದು ನಾವು ಬೀಚ್ ಮಾಡಿಸ್ತಾ ಮಾಡಿಸ್ತಾ ಸ್ಕಿನ್ನು ಒಂಥರ ಕಪ್ಪು ಆಗಿಬಿಡುತ್ತೆ. ಸ್ವಲ್ಪ ದಿನಕ್ಕೆ ಬೆಳ್ಳಗಿರುತ್ತೆ, ಕೆಂಪಾಗಿ ಕಪ್ಪಾಗ್ಬಿಡುತ್ತೆ. ಅದಕ್ಕೆ ಬೇಡ, ಇದನ್ನು ನೀವು ಬಳಸಿ, ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಕ್ರೀಮ್ ಇದು, ನಾನು ಬಳಸಿದ್ದೀನಿ. ನೀವು ಯಾವ ಬಿಸಿಲಿಗಾನ ಹೋಗಿ ಇದನ್ನು ಹಚ್ಕೊಂಡು ಏನೂ ಸಮಸ್ಯೆ ಇಲ್ಲ ಇದರಲ್ಲಿ. ಮತ್ತು ಎಷ್ಟು ವರ್ಷ ಬಳಸಿದ್ರು ಏನೂ ಚೆನ್ನಾಗಿ ಏನೂ ಪ್ರಾಬ್ಲಮ್ ಇಲ್ಲ, ಒಳ್ಳೆ ಚೆನ್ನಾಗೇ ಇರುತ್ತೆ. ಹಾಗಾಗಿ ನಾನು ಇವತ್ತು ನಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ತೋರಿಸ್ಬೇಕು ಅಂತ ಮಾಡಿದ್ದೀನಿ.
ಹಾಂ
ನಿಮ್ಮ ನಿಮ್ಮ ಸ್ನೇಹಿತರಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ.
ಅತ್ತೆ, ಒಂದು ನಿಮಿಷ.
ಆಮೇಲೆ ನಾನು ಇದನ್ನ ಸುಮ್ಮನೆ ಈ ಕ್ರೀಮ್ಗೋಸ್ಕರ ನಾನು ವಿಡಿಯೋ ಮಾಡ್ತಾ ಇಲ್ಲ ಸ್ನೇಹಿತರೆ. ನಂದು ಸ್ಟಾರ್ಟಿಂಗ್ ವಿಡಿಯೋ ಇದೆ ನೋಡಿ, ಅದರಲ್ಲಿ ನನ್ನ ಮುಖದಲ್ಲಿ ತುಂಬ ಬ್ಲ್ಯಾಕ್ ಇದೆ. ಸ್ನಾನ ಮಾಡ್ಕೊ ಬಂದಿದ ತಕ್ಷಣನೂ ನಾನು ಏನಾದರೂ ಈ ಫೇರಿಂಗ್ ಲವ್ಲಿ ಆ ಥರದ್ದು ಹಚ್ಚಿದ್ರೆ ನಾನು ಸ್ನಾನ ಮಾಡ್ದಂಗೆ ಕಾಣಿಸ್ತಾ ಇರಲಿಲ್ಲ, ಮುಖ ಅಷ್ಟು ಕಪ್ಪಿತ್ತು. ಇವಾಗ ಇತ್ತೀಚಿನ ವಿಡಿಯೋನ ನೋಡಿ ನೀವು, ಮುಖ ಅಂತ ಒಂದು ಸ್ವಲ್ಪನೂ ಆ ಥರ ಬ್ಲ್ಯಾಕ್ ಪ್ಯಾಚಸ್ ನನಗೆ ಕಾಣಿಸ್ತಾ ಇಲ್ಲ, ಗ್ಲೋ ಆಗಿದೆ. ಹಂಗಾಗಿ ನೀವು ನಾನು ನನಗೆ ಆಗಿರೋ ನನ್ನ ಮುಂಚೆನೇ ಸಾಮಾನ್ಯವಾಗಿ ಹೇಳ್ತೀನಿ, ನನ್ನ ಅನುಭವದ ವಿಡಿಯೋಗಳನ್ನೇ ನಾನು ಜಾಸ್ತಿ ಬಿಡ್ತೀನಿ. ಎಲ್ಲರಿಗೂ ನಾನು ಒಳ್ಳೆ ರಿಸಲ್ಟು ಯಾವುದು ನನ್ನ ಅನುಭವದಲ್ಲಿ ಕೊಡುತ್ತೆ ಅಂಥದನ್ನು ನಾನು ತುಂಬ ಕೊಡ್ತೀನಿ. ನಮ್ಮ ಹೆಣ್ಮಕ್ಳಿಗೋಸ್ಕರನೇ ನಾನು ವಿಡಿಯೋ ಮಾಡ್ತೀನಿ. ಈ ವಿಡಿಯೋನೂ ಅಷ್ಟೇ ಮುಕ್ಕಾಲು ಪಾಲು ಹೆಣ್ಮಕ್ಳಿಗೋಸ್ಕರನೇ. ಅಕಸ್ಮಾತ್ ಗಂಡು ಮಕ್ಳಿಗೂ ಆ ಥರ ಪ್ಯಾಚಸ್ ಇದ್ರೂ ಸಹ ಇದನ್ನು ಹಚ್ಬೋದು, ಏನೂ ಸಮಸ್ಯೆ ಏನಿಲ್ಲ. ಅವರು ಗಡ್ಡೆ ಎಲ್ಲ ಇದು ಮಾಡ್ಕೊಳ್ತಾರೆ, ಕೂದಲು ಇಲ್ಲದಿರೋ ಕಡೆಗೆ ತಾನೇ ಹಚ್ತಾರೆ ಮುಖದಲ್ಲಿ, ಅದಕ್ಕೆ ಗಂಡು ಮಕ್ಳಿಗೂ ಸಹ ಹಚ್ಬೋದು. ಇವಾಗ ಈ ಈ ಕ್ರೀಮಲ್ಲಿ ನನ್ನ ಈ ಕಣ್ಣತ್ರ ಎಲ್ಲ ಕಪ್ಪಗಿರುತ್ತೆ, ತುಂಬ ಗಂಡು ಮಕ್ಳಿಗೂ ಕಪ್ಪಗಿರುತ್ತೆ. ನನ್ನ ಮಗನಿಗೂ ಅದೇ ಥರ ಆಗಿತ್ತು. ನಾನು ಈ ಕ್ರೀಮ್ನ ಅವನಿಗೆ ಟ್ವೆಂಟಿ ಪ್ಲಸ್ನ ನಾನು ತೊಗೊಬಂದು ಕೊಟ್ಟೆ. ಟ್ವೆಂಟಿ ಪ್ಲಸ್ನ ಹಚ್ತಿದ್ದಾನೆ, ಅದೆಲ್ಲ ಕಮ್ಮಿ ಆಗಿದೆ. ಬಿಸಿಲಲ್ಲಿ ಓಡಾಡ್ತಾರಲ್ಲ, ಇದು ಬಂಗ್ ಅಂತಾನೆ ಏನಿಲ್ಲ, ಬಿಸಿಲಲ್ಲಿ ಓಡಾಡ್ತಾರಲ್ಲ ಅವ್ರಿಗೂ ಸಹ ಅದು ಕಪ್ಪುದು ಸರ್ಕಲ್ ಥರ ಬರುತ್ತೆ, ಡಾಟ್ ಸರ್ಕಲ್ ಥರ ಬರುತ್ತೆ. ಅದನ್ನು ನಾನು ಇದನ್ನ ಹಚ್ಚಿದ ಅವನು ಇವಾಗ ಒಂಚೂರು ಇಲ್ಲ, ಮುಖ ತುಂಬ ಚೆನ್ನಾಗಿದೆ. ತರ್ಟಿ ಪ್ಲಸ್ಸು ಈಗ ಇಪ್ಪ ಹದಿನೆಂಟು ವರ್ಷದ ಮೇಲ್ಗಡೆ, ಇವಾಗ twenty plus, thirty plus, forty plus, sixty plus, eighty plus ಅಂತ ಅಲ್ಲಿವರೆಗೂ ಇದೆಯಂತೆ ಕ್ರೀಮು. ನನಗೆ ಇವಾಗ ನಾನು ಫಾರ್ಟಿ ಪ್ಲಸ್ಸನ್ನು ಮತ್ತು ಟ್ವೆಂಟಿ ಪ್ಲಸ್ಸು ಫಾರ್ಟಿ ಪ್ಲಸ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ. ನನ್ನ ಮಗ ಟ್ವೆಂಟಿ ಪ್ಲಸ್ ಯೂಸ್ ಮಾಡ್ತಾನೆ, ನಾನು ಫಾರ್ಟಿ ಪ್ಲಸ್ ಬದಲಿಗೆ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಪ್ಲಸ್ನ ಅವರು ನಿಲ್ಲಿಸಿದ್ದಾರೆ, ಆದ್ರೂ ಇದನ್ನ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು, ಚೆನ್ನಾಗಿದೆ. ಫಾರ್ಟಿ ಪ್ಲಸ್ಗಿಂತ ಒಳ್ಳೆ ರಿಸಲ್ಟ್ನ ಕೊಟ್ಟಿದೆ ಇದು. ಹಂಗಾಗಿ ಇದನ್ನ ಬಳಸ್ಬೋದು ಸ್ನೇಹಿತರೆ. ನಾನು ಯಾವ ಪ್ರಮೋಷನ್ಗೋಸ್ಕರ ಈ ವಿಡಿಯೋ ಮಾಡಿಲ್ಲ. ನಮ್ಮ ಹೆಣ್ಮಕ್ಳ ಮುಖ ತುಂಬ ಸುಂದರವಾಗಿ ಕಾಣಿಸ್ಬೇಕು ಅನ್ನೋದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.